Vitthal Vitthal Vitthala Hari.
ಉಲ್ಲಾಸ ಭರಿತವಾಗಿ ಎಲ್ಲ ಜನಗಳನ್ನು ತನ್ನರಿತವಾಗಿ ಗುಂಡು ಗುಂಡು ಮಾಡಿದರೆ ಕೇಳಿರಿ, ಗುಂಡು ಗುಂಡು ಮಾಡಿದರೆ ಕೇಳಿರಿ. ಅಷ್ಟಾವರಣದ ಅಂಗವಾಗಿ ಪಂಚಾಚಾರವೇ ಪ್ರಾಣವಾಗಿ ಬಸವೇಶ್ವರ ಸಾಂಪ್ರದಾಯಿಕ ನುಡಿದರು ಬೇಬಂಗರ ಬಂದ ಪುರೋಹಿತರೆಂಬೆ ಅಂತ ಭಕ್ತಗೆ ಮದಿಗೆವನ್ನು ಸರಿಯಿಲ್ಲ ಎಂಬೆ. ಆ ಭಕ್ತಗೆ ಶಿವನಿಗೆ ಕೈಲಾಸವಾಗಿಪ್ಪುದು ನೋಡ. ಶಿವಾಚಾರ ಪದವನ್ನು ಅರಿಯದೆ ಹಗಲು ಇರುಳು ಅನಂತ ಸೂತಕ ಪಾತಕಂಡದೊಳಗೆ ಸುಡಗಾಡಿ ಮತಿಗೆಟ್ಟು ಪಂಚಾಂಗ ಬರುವ ಭ್ರಷ್ಟ ಮಾದಿಗರ ಮಾತು ಅಂತಿರಲಿ. ಪಂಚಾಂಗ ಕೇಳಿ ದಕ್ಷ ಬ್ರಹ್ಮನ ತಲೆ ಏಕೆ ಹೋಯಿತು? ಪಂಚಾಂಗ ಕೇಳಿ ಪಂಚಪಾಂಡವರು ದೇಶ ಭ್ರಷ್ಟರಾಗಿ ಹೋದರೇಕೆ? ಪಂಚಾಂಗ ಕೇಳಿ ಇಂದ್ರನ ಶರೀರ ಏಣಿ ಮಂಡಲ ಏಕಾಯ್ತು? ಪಂಚಾಂಗ ಕೇಳಿ ಕಾಮನ ಸುಟ್ಟು ಭಸ್ಮನಾದರೇಕೆ? ಪಂಚಾಂಗ ಕೇಳಿದ ಬ್ರಹ್ಮ ವಿಷ್ಣು ಇಂದ್ರಾದಿ ಮೂವತ್ಮೂರು ಕೋಟಿ ದೇವಾದೇವತೆಗಳು ತಾರಕಾಸುರನೆಂಬ ಕುಡಿತರ ಕಂಗೆಟ್ಟು ಪ್ರಭೆಯನ್ನು ಮನೆ ಹಕ್ಕರೇಕೆ? ಕುರುಡ ಕುಂಟ ಹಲ್ಲು ಮುರುಕ ಗುರುತರ್ಪಕರ ಪದವನ್ನು ಕೇಳಲಾಗದು. ಶುಭ ದಿನ ಶುಭ ಲಗ್ನ ವೇಳೆ ಮುಹೂರ್ತ ವ್ಯತಿಪಾತ ಗದ್ಯವರನ್ನು ಕೇಳಿ ಸಂಕಲ್ಪಿಸಿ ಗುರುಗಳ ಮಾತನ್ನು ಕೇಳಲಾಗದು. ಗುರುವಿನ ಆಜ್ಞೆ ಮೀರಿದರೆ ಹರೆ ಹರೆದರೆ ಹರೆ ಮುಟ್ಟಾದರೆ ನಮ್ಮ ಮನೆ ಹರೆ ಆದರೆ ನಿಮ್ಮ ಗುರು ಕೊಟ್ಟ ಇಷ್ಟ ಲಿಂಗವೇನಾಯ್ತು, ವಿಭೂತಿ ಏನಾಯ್ತು, ರುದ್ರಾಕ್ಷ ಏನಾಯ್ತು, ಆದೋಲಕವೇನಾಯ್ತು, ಪ್ರಸಾದವೇನಾಯ್ತು, ನಿಮ್ಮ ಮನೆಯೊಳಗಿನ ಬೋನ ಪದಾರ್ಥವೇನಾಯ್ತು? ನೀವೇನಾದ್ರೂ ಹೇಳಿರಣ, ಅದೇ ಕೇಳಿರಣ. ಲಿಂಗವು ಪ್ರೇತಲಿಂಗವು ಭೂತ ಪ್ರಾಣಿಗಳು ಬೆಳಗಾದ ಪ್ರಾತವೆಲ್ಲ ಹಣ್ಣ ಬಣ್ಣ ಇದು ಸುತ್ತ ಕಲ್ಮೆ ಸೇವಿಸುತ್ತ ಅಟ್ಟ ಶುಭ ಲಗ್ನವ ಕೇಳಿ ಅನಂತ ಜನರ ಹೆಂಡರು ಮುಂಡಿಯರಾಗಿ ಹೋದ ದೃಷ್ಟಾಂತವ ಕೇಳಿದವರಿಗೆ ನಾಯಿ ಮಲ ಹಂದಿ ಹೊತ್ತುಕೊಂಡು ಹೋದಂತಾಯ್ತು. ಪಂಚಾಂಗ ಪಂಚಾಂಗ ಒಳಗೊಂಡು ಜೋಯಿಸರನ್ನು ಕರೆಸಿ ಅಕ್ಕಿಯ ಮಿಕ್ಕಿ ಎಲೆ ಅಡಿಕೆಯನ್ನು ಕೊಟ್ಟು ಜೋಯಿಸರ ವಾಕ್ಯ ಸಕಲ ಕಾರ್ಯ ಸಿದ್ಧಿ ಎಂಬ ನನ್ನ ಬಾಯಿ ತಂಬಲು ತಿಂಬ ಹಂದಿಗಳನ್ನು ಬಲ್ಲ ವಿಚಾರ ಪದ್ಧತಿಯನ್ನು ಪಂಚಾಂಗವನ್ನು ಹೇಳುವುದನ್ನು ಕೇಳಿದನ. ಪಂಚಾಂಗದ ಐದು ಅಂಗವು ಅವು ಯಾವ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಸತ್ಪರದ ತಮ ಎಂಬ ಅಹಂಕಾರವನ್ನು ತೊಳೆಯುತ್ತದೆ ಪಂಚಾಂಗ. ಆಣವಮಲ ಮಾಯಾಮಲ ಕಾರ್ಮಿಕ ಮಲವನ್ನು ಮುಟ್ಟುತ್ತದೆ ಪಂಚಾಂಗ. ತನ್ನ ಸತಿಯ ಸಂಘವಲ್ಲದೆ ಪರ ಸತಿಯನ್ನು ಮುಟ್ಟುತ್ತದೆ ಪಂಚಾಂಗ. ತನ್ನ ಸತಿಯ ಸಂಘವಲ್ಲದೆ ಪರ ಸತಿಯನ್ನು ಮುಟ್ಟುತ್ತದೆ ಪಂಚಾಂಗ. ಎಂತಿ ಪಂಚಾಂಗ ವ್ಯವಹಾರದಲ್ಲಿ ಪಂಚಸೂತ್ರಗಳು ಹೊರದಾಡುವಂತ ಪಂಚ ಮಹಾಪಾತಕನು ನನಗೊಮ್ಮೆ ತೋರ್ದಯ್ಯ. ಕಡೆ ಕಡೆ ಕಡೆ.
ಒಂದಾನೊಂದು ದಿವಸ ಪರಶಿವ ಮೂರ್ತಿಯು ಕೈಲಾಸದಲ್ಲಿ ಕಡು ಸಭೆಯಲ್ಲಿ ಕುಳಿತಿರಲು ಆ ಶಿವಸಭೆಗೆ ಓರ್ವ ಭೃಂಗೇಶ್ವರನು ಬಂದು ಪರಮೇಶ್ವರನಿಗೆ ಏಕಹಸ್ತದಿಂದ ನಮಸ್ಕಾರವನ್ನು ಮಾಡಲಾಗಿ ಆಗ ಪಾರ್ವತಾದೇವಿಯು ಕೇಳ್ತಾ ಇದ್ದಾಳೆ, ಶಾಂತ ಮೂರ್ತಿಯಾದ ಶಂಕರನೇ ಕೇಳು, ಕೋಟಿ ದೇವಾನು ದೇವತೆಗಳು ತೋರು ಹಸ್ತದಿಂದ ನಮಸ್ಕಾರವನ್ನು ಮಾಡಿದರೆ ಈ ಭೃಂಗೇಶ್ವರನು ಏಕಹಸ್ತದಿಂದ ಏಕ ನಮಸ್ಕಾರವನ್ನು ಮಾಡಿದನೆಂದು ಕೇಳಲಾಯಿತು. ಆಗ ಪರಮೇಶ್ವರನು ಪಾರ್ವತಿಗೆ ಗರ್ವ ಬಂದಿದೆ ಎಂದು ಮನದಲ್ಲಿಯೇ ತಿಳಿದು ಪಾರ್ವತಾದೇವಿಗೆ ಹೇಳುತ್ತಾ ಇದ್ದಾನೆ, ಪಾರ್ವತಾದೇವಿಯೇ, ಆ ಭೃಂಗೇಶ್ವರನು ಮಾಡಿದ ನಮಸ್ಕಾರ ಎನಗೊಬ್ಬನಿಗೆ, ಅದು ನಿನಗೆ ಅಲ್ಲವೆಂದು ಹೇಳಲಾಯಿತು. ಇದರಿಂದ ರೊಚ್ಚಿಗೆದ್ದ ಪಾರ್ವತಾದೇವಿಯು ಆ ಭೃಂಗೇಶ್ವರನಿಗೆ ಕಡು ಕೋಪದಿಂದ ಶಾಪವನ್ನು ಕೊಡಲಾಗಿ, ಆ ಶಾಪವೇನೆಂದರೆ, ಭೃಂಗೇಶ್ವರನೇ, ಕಾಲು ಪಾಲು ಪಕ್ಷಿಯಾಗಿ ಮುಕ್ಕಾಲು ಪಾಲು ನರನ ಆಕಾರವಾಗಿ ಕೇಶರ ಮಾರ್ಗದಲ್ಲಿ ಹಾರಾಡೆನಲಾಗಿ ಪಾರ್ವತಾದೇವಿಯ ಶಾಪದಂತೆ ಆ ಭೃಂಗೇಶ್ವರನು ಕಾಲು ಪಾಲು ಪಕ್ಷಿಯಾಗಿ ಮುಕ್ಕಾಲು ಪಾಲು ನರನಾಕಾರವಾಗಿ ಕೇಶರ ಮಾರ್ಗದಲ್ಲಿ ಹಾರಾಡುತ್ತಿರುವುದು. ಕೇಶರ ಮಾರ್ಗದಲ್ಲಿ ಹಾರಾಡುತ್ತಿರುವ ಭೃಂಗೇಶ್ವರನಿಗೆ ಸಹಾಯವಾಗಲೆಂದು ಪರಮೇಶ್ವರನು ತನ್ನ ತ್ರಿಶೂಲವನ್ನು ತೆಗೆದನು. ಇದರಿಂದ ರೊಚ್ಚಿಗೆದ್ದ ಪಾರ್ವತಾದೇವಿಯು ತಾನು ಹೊತ್ತುಕೊಂಡಿದ್ದ ಮುಸುಕಿನ ಸೆರಗನ್ನೇ ಸರಿಸಿ ಬಿರುಗಾಳಿಯನ್ನು ಬೀಸಿದನು. ಇದರಿಂದ ರೊಚ್ಚಿಗೆದ್ದ ಪರಮೇಶ್ವರನು ಪಾರ್ವತಾದೇವಿಗೆ ನೀನು ಮಾಡಿರುವುದು ತಪ್ಪು ಎಂದು ಹೇಳಿ ಪಾರ್ವತಾದೇವಿಗೆ ಶಾಪವನ್ನು ಕೊಡಲಾಗಿ, ಆ ಶಾಪವೇನೆಂದರೆ, ಈ ಪಾರ್ವತಾದೇವಿಯೇ, ಉತ್ತರ ದಿಕ್ಕಿನಲ್ಲಿ ಮಹಾಪುರವೆಂಬ ಪಟ್ಟಣವಿದೆ.
ಕಾವೇಶ್ವರಪ್ಪ ನಮ್ಮ ಒಳಗೆ ಬಾಯಿಗೆ ನಮಗೆ ಬೇಕಾಯ್ತು ಮೂರು ಬಂದ್ ಮಾಡಿ ಹಾಕಾರಲ್ಲ ತೇರಿ ಮನೆ ಅದ.
ಆ ಪಟ್ಟಣದಲ್ಲಿ ಎಲ್ಲರ ಮನೆತನದಲ್ಲಿ ತಾಯಿಯಾಗಿ ಹುಟ್ಟಿದಳು. ಪರಮೇಶ್ವರನ ಶಾಪದಂತೆ ಪಾರ್ವತಾದೇವಿಯು ಮಹಾಪುರವೆಂಬ ಪಟ್ಟಣದಲ್ಲಿ ಎಲ್ಲರ ಮನೆತನದಲ್ಲಿ ತಾಯಿಯಾಗಿ ಜನಿಸಿದಳು. ಕೂಡಲೇ ಕೇಶರ ಮಾರ್ಗದಲ್ಲಿ ಹಾರಾಡುತ್ತಿರುವ ಭೃಂಗೇಶ್ವರನನ್ನು ತನ್ನಲ್ಲಿಗೆ ಬರಮಾಡಿಕೊಂಡ ಪರಮೇಶ್ವರನು, ಈ ಭೃಂಗೇಶ್ವರನೇ, ನೀನು ಈಗಿಂದೀಗಲೇ ಉಜ್ಜಯಿನಿಗೆ ಹೋಗಿ ಜಂಗಮ ವೇಷಧಾರಿಯಾಗಿ ಮರುಳ ಸಿದ್ಧರಾಗಿ ಜನಿಸಿ ಹಣೆಯಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಎಡಗೈಯಲ್ಲಿ ಜೋಳಿಗೆ, ಬಲಗೈಯಲ್ಲಿ ಬೆತ್ತವನ್ನು ಹಿಡಿದುಕೊಂಡು ನನ್ನ ಬಳಿಗೆ ಬಾ ಎಂದು ಹೇಳಲಾಯಿತು. ಆಗ ಕೇಶರ ಮಾರ್ಗದಲ್ಲಿ ಹಾರಾಡುತ್ತಿರುವ ಭೃಂಗೇಶ್ವರನು ಪರಮೇಶ್ವರನಿಗೆ ನಮಸ್ಕರಿಸಿ ಉಜ್ಜಯಿನಿಗೆ ಹೋಗಿ ಜಂಗಮ ವೇಷಧಾರಿಯಾಗಿ ಮರುಳ ಸಿದ್ಧರಾಗಿ ಜನಿಸಿ ಕೊರಳಲ್ಲಿ ರುದ್ರಾಕ್ಷಿ, ವಿಭೂತಿ, ಎಡಗೈಯಲ್ಲಿ ಜೋಳಿಗೆ, ಬಲಗೈಯಲ್ಲಿ ಬೆತ್ತವನ್ನು ಹಿಡಿದು ಪರಮೇಶ್ವರನ ಬಳಿಗೆ ಬರಲಾಗಿ. ಆಗ ಪರಮೇಶ್ವರನು ಹೇಳ್ತಾ ಇದ್ದಾನೆ, ಹೇ ಜಂಗಮ ವೇಷಧಾರಿಯಾದ ಮರುಳಸಿದ್ದರೆ ಕೇಳಿ, ಪೂರ್ವಕ್ಕೆ ಭಿಕ್ಷೆಗೆ ಹೋಗು, ಪಶ್ಚಿಮಕ್ಕೆ ಭಿಕ್ಷೆಗೆ ಹೋಗು, ದಕ್ಷಿಣಕ್ಕೆ ಭಿಕ್ಷೆಗೆ ಹೋಗು, ಉತ್ತರ ದಿಕ್ಕಿಗೆ ಭಿಕ್ಷೆಗೆ ಹೋಗಬೇಡವೆಂದು ಹೇಳಲಾಗಿ. ಆಗ ಜಂಗಮ ವೇಷಧಾರಿಯಾದ ಮರುಳಸಿದ್ದರು ಕೇಳ್ತಾ ಇದ್ದಾರೆ, ಹೇ ದೇವ ದಯಾನಿಧಿಯೇ, ಪೂರ್ವಕ್ಕೆ ಭಿಕ್ಷೆಗೆ ಹೋಗು, ಪಶ್ಚಿಮಕ್ಕೆ ಭಿಕ್ಷೆಗೆ ಹೋಗು, ದಕ್ಷಿಣಕ್ಕೆ ಭಿಕ್ಷೆಗೆ ಹೋಗು ಎಂದು, ಉತ್ತರ ದಿಕ್ಕಿಗೆ ಏಕೆ ಬೇಡವೆಂದು ಕೇಳಲಾಗ. ಆಗ ಪರಮೇಶ್ವರನು ಹೇಳ್ತಾ ಇದ್ದಾನೆ, ಹೇ ಜಂಗಮ ವೇಷಧಾರಿಯಾದ ಮರುಳಸಿದ್ದರೆ ಕೇಳಿ, ಉತ್ತರ ದಿಕ್ಕಿನಲ್ಲಿ ಕೊಲ್ಹಾಪುರವೆಂಬ ಪಟ್ಟಣವಿದೆ. ಆ ಪಟ್ಟಣದಲ್ಲಿ ಓರ್ವ ಮಾಯ ಇರುವಳು. ಅವಳು ನಿನ್ನಂತ ಹೋದ ಜಂಗಮರಿಗೆಲ್ಲ ಸೊಂಟಕ್ಕೆ ಸೊಂಟ ಪಟ್ಟಿಯನ್ನು ಕಟ್ಟಿ ತನ್ನ ಲಿಂಗ ಪೂಜೆಗೆ ಅಗ್ನಿಯನ್ನು ತರಿಸಿಕೊಳ್ಳುವಳಂತೆ. ಆದ್ದರಿಂದ ಉತ್ತರ ದಿಕ್ಕಿಗೆ ಭಿಕ್ಷೆಗೆ ಹೋಗಬೇಡವೆಂದು ಹೇಳಲಾಗಿದೆ. ಆರೆ ದೇವ, ಆರೆ ಪ್ರಭುವೇ, ಆಗ ಜಂಗಮ ವೇಷಧಾರಿಯಾದ ಮರುಳಸಿದ್ದರು ಪರಮೇಶ್ವರನಿಗೆ ನಮಸ್ಕರಿಸಿ ಮಾಡಿ ಉತ್ತರ ದಿಕ್ಕಿಗೆ ಭಿಕ್ಷೆಗೆ ಹೊರಟು ನಿಂತರಪ್ಪ ರುದ್ರ. ಹರಿದೇವ, ಹರೇನ್ನೊಡೆಯ, ಉತ್ತರ ದಿಕ್ಕಿನಲ್ಲಿರುವ ಕೊಲ್ಹಾಪುರ ಎಂಬ ಪಟ್ಟಣಕ್ಕೆ ಬಂದರು. ಆ ಕೋಟೆಯ ಸುತ್ತಲೂ ಕೋಟೆ ರಾಕ್ಷಸರುಗಳ ಕಾವಲು, ಎಡಗಡೆ ಯಕನಾತಿ ಎಲ್ಲಮ್ಮನ ಕಾವಲು, ಬಲಗಡೆ ಬನ್ನಿ ಮಹಾಂಕಾಳಿಯ ಕಾವಲು, ಎದುರಿಗೆ ಈ ಘಟ ಸರ್ಪಗಳ ಕಾವಲು, ಎಲ್ಲವುಗಳನ್ನು ದಾಟಿಕೊಂಡು ಆ ಮಾಯೆಯ ದ್ವಾರ ಬಾಗಿಲಿಗೆ ಬಳಿ ಬರುವಷ್ಟರಲ್ಲಿ ಕಾಳಕಾಸುರ, ಚಮಲಕಾಸುರ, ವಾದ್ಯಕಾಸುರ, ಕರ್ಣಕಾಸುರ, ಈ ರಾಕ್ಷಸರುಗಳ ಕಾವಲು ಎಲ್ಲವುಗಳನ್ನು ದಾಟಿಕೊಂಡು ಆ ಮಾಯೆಯ ದ್ವಾರ ಬಾಗಿಲ ಬಳಿಗೆ ಬಂದು ಘೋರ ಧಾನ್ಯ ಭಿಕ್ಷಾ ಭಿಕ್ಷಾ ಎಂದು ಅರ್ಪಿಸಲಾಗಿದೆ. ಯಾವುದನ್ನು ಲೆಕ್ಕೀಕರಿಸಿದ ಆ ಮಾಯೆಯು ಮತ್ತೆ ಮಂಚದ ಮೇಲೆ ಮಲಗಿರಲಾಗಿ ಇದರಿಂದ ರೊಚ್ಚಿಗೆದ್ದ ಜಂಗಮ ವೇಷಧಾರಿಯಾದ ಮರುಳಸಿದ್ದರು, ಎಲೈ ಮಾಯೆ, ನಿನ್ನ ಗಂಡನಿಗೆ ಭಿಕ್ಷಾ, ನಿನ್ನ ಮಿಂಡನಿಗೆ ಭಿಕ್ಷಾ, ನಿನ್ನ ಕೋಲಾಹಲನಿಗೆ ಭಿಕ್ಷೆ ಅನ್ನಲಾಗಿ. ಇದರಿಂದ ರೊಚ್ಚಿಗೆದ್ದ ಮಾಯು ಕೂಡಲೇ ಬಟ್ಟೆ ಮಂಚದ ಮೇಲಿಂದ ಎದ್ದು ತನ್ನ ದ್ವಾರ ಬಾಗಿಲನ್ನು ತೆಗೆದು ನೋಡುವಷ್ಟರಲ್ಲಿ ಎದುರಿಗೆ ಓರ್ವ ಜಂಗಮ ವೇಷಧಾರಿಯು ನಿಂತಿರಲು. ಆಗ ಪಾರ್ವತ ಆಗ ಆ ಮಾಯೆಯು ಜಂಗಮನೇ ಎಂದು ಬೊಗಳಿದ ಇನ್ನೊಂದು ಸಾರಿ ಬೊಗಳು ಎಂದು ಹೇಳಲಾಗಿ. ಆಗ ಜಂಗಮ ವೇಷಧಾರಿಯಾದ ಮರುಳಸಿದ್ದರು, ಕೈ ಮಾಯೆ, ನಿನ್ನ ಗಂಡನಿಗೆ ಭಿಕ್ಷಾ, ನಿನ್ನ ಮಿಂಡನಿಗೆ ಭಿಕ್ಷಾ, ನಿನ್ನ ಕೋಲಾಹಲನಿಗೆ ಭಿಕ್ಷೆ ಎನ್ನಲಾಗಿ. ಇದರಿಂದ ರೊಚ್ಚಿಗೆದ್ದ ಮಾಯೆಯು ಕಾಳಕೂಟ ವಿಷಯ ತೆಗೆದು ಕಂಚಿನ ತಟ್ಟೆಯಲ್ಲಿ ಹಾಕಲು ಅದು ಕರ್ರಗಾಗಿ ಹೋಯಿತು. ಬೆಳ್ಳಿಯ ತಟ್ಟೆಯಲ್ಲಿ ಹಾಕಲು ಅದು ಬೆಳ್ಳಗಾಗಿ ಹೋಯಿತು. ಉಪಾಯವಿಲ್ಲವೆಂದು ತಿಳಿದು ಕಲ್ಲಿನ ತಟ್ಟೆಯಲ್ಲಿ ಹಾಕಿ ಆ ಜಂಗಮನ ಬೊಕ್ಕಸಕ್ಕೆ ಸುರಿಯಲಾಗಿ. ಆಗ ಜಂಗಮ ವೇಷಧಾರಿಯಾದ ಮರುಳಸಿದ್ದರು ಸುರಪಾನ ಮಾಡಿ, ಮಾಯೆ, ಇದರಿಂದ ಎನ್ನ ಹೊಟ್ಟೆ ತುಂಬಲಿಲ್ಲ, ನನ್ನ ಸುತ ಮತ್ತ ಸುತ ಎಂದು ಪರಿಪರಿಯಾಗಿ ಕೇಳಲಾಯಿತು. ಯಾವುದನ್ನು ಲೆಕ್ಕೀಕರಿಸಿದ ಆ ಮಾಯೆಯು ತನ್ನ ದ್ವಾರ ಬಾಗಿಲನ್ನು ಭದ್ರಪಡಿಸಿಕೊಂಡು ಬಟ್ಟೆ ಮಂಚದ ಮೇಲೆ ಹೋಗಿ ಮಲಗಲು ಬಟ್ಟೆ ಮಂಚದ ಮೇಲೆ ಹೋಗಿ ಮಲಗಲು ಇದರಿಂದ ರೊಚ್ಚಿಗೆದ್ದ ಜಂಗಮ ವೇಷಧಾರಿಯಾದ ಮರುಳಸಿದ್ದರು ಆ ಮಾಯೆಯ ದ್ವಾರ ಬಾಗಿಲ ನಡಪ್ಪ ಅಂದರೆ ಒದ್ದು ಅಲ್ಲಿಯೇ ಇದ್ದ ಒಂದು ಆಯುಧದಿಂದ ಆ ಮಾಯೆಯ ಶಿರಚ್ಛೇದನ ಮಾಡಿ ನಾಲ್ಕು ದೀಪಗಳನ್ನಾಗಿ ಮಾಡಿದನು. ಆ ಮಾಯೆಯ ಕೈ ಕಾಲುಗಳನ್ನೇ ಕಿತ್ತಿ ನಾಲ್ಕು ದೀಪಗಳಿಗೆ ದೀಪ ಕಂಬಗಳನ್ನಾಗಿ ಮಾಡಿದನು. ಆ ಮಾಯೆಯ ನರನಾಡಿಗಳನ್ನೇ ಕಿತ್ತಿ ನಾಲ್ಕು ದೀಪಗಳಿಗೆ ಭಸ್ಮಿಯನ್ನಾಗಿ ಮಾಡಿದನು. ಆ ಮಾಯೆಯ ರಕ್ತವನ್ನೇ ಬಸಿದು ನಾಲ್ಕು ದೀಪಗಳಿಗೆ ಎಣ್ಣೆಯನ್ನು ಹಾಕಿ ನಾಲ್ಕು ದಿಕ್ಕಿಗೆ ಹಚ್ಚಿ ಇಟ್ಟನಪ್ಪ ರುದ್ರ. ಅಲ್ಲಿಯೇ ಇದ್ದ ಚೋ ಚೋಳ ಆಹಾರ ದೇವ, ಆಹಾರ ಪ್ರಭುವೇ, ಅಲ್ಲಿಯೇ ಇದ್ದ ಚಮಳಕಾಸುರನ್ನು ಕೊಂದು ಚಮಳವನ್ನಾಗಿ ಮಾಡಿಕೊಂಡನು. ಚಮಳಕಾಸುರನ್ನು ಕೊಂದು ಎಣ್ಣೆಯನ್ನಾಗಿ ಮಾಡಿಕೊಂಡನು. ಚಮಳಕಾಸುರನ್ನು ಕೊಂದು ಖಡ್ಗವನ್ನಾಗಿ ಮಾಡಿಕೊಂಡನು. ಚಮಳಕಾಸುರನ್ನು ಕೊಂದು ಕಮಲವನ್ನಾಗಿ ಮಾಡಿಕೊಂಡನು. ವಸ್ತು ಭಜನೆ ಕೀಲಲ ಒಳಗ ರಾಗ ತಮ್ಮಟವಾಗಿ ಬರುತ್ತಿದ್ದಾನೆ ನಮ್ಮ ಮರಳ ಸಿದ್ಧ. ಕಾಳಿಂಗ ರುದ್ರ, ನಮಗೆ ರುದ್ರ, ಕಲದಂಕ ಮಲ್ಲ, ಕಪೂರ ಕೊಟ್ರೇಶ, ವಿರೂಪಾಕ್ಷ, ಮೇಲಾದ ದಕ್ಷ ಬ್ರಹ್ಮನ್ ಹರಿಯನಿಗೆ ಕುರಿಯ ತಲೆಯನ್ನಿಟ್ಟ ದೊರೆಯೇ ನನಗಾರು ಸರಿ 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 ಎಂದವರ ಹಲ್ಲು ಮುರಿಯೇ ಬಹುಪರ.
ಆರಿ ಸರ್ಪ ಆರಿ ವೀರ, ಭಕ್ತಿ ಎಂಬುದು ಜಾಂತಿ, ಮುಖ ಎಂಬುದು ಗುಣಕ, ಉಳ್ಳಾಗಡ್ಡಿ ಎಂಬುದು ತೀರ್ಥಗಿಡ್ಡಿ, ಲಿಂಗ ಎಂಬುದು ಲಿಂಗ, ಅರಸಾಗಲಿ ಮುರುಸಾಗಲಿ, ಎಣ್ಣೆ ಹೋಳಿಗೆ ಲೇಸು, ಉರುಳಿ ಆಗಲಿ ಕುಂಟಿ ಆಗಲಿ, ಮಣಿ ಹಂಡಿತ ಲೇಸು, ಉದುರು ಅನ್ನ ತುಪ್ಪ ಖಾರ, ಕಣದೊಳಗ ಭಯಂಕಾರ, ಜಿಟ್ಟಿ ಹೀರಿದ ವೀರಣ್ಣ ಕೊಡೆ.